Praise the lord ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಮತ್ತಾಯನ ಬರೆದ ಸುವಾರ್ತೆ 1ನೇ ಅಧ್ಯಾಯದಿಂದ 5ನೇ ಅಧ್ಯಾಯದವರೆಗೆ ಗಮನಿಸಿ. ಈಗ ನಾವು 6ನೇ ಅಧ್ಯಾಯಕ್ಕೆ ಬರುವಾಗ, ಪರಲೋಕದ ತಂದೆಯು ತಾನೇ ಯೇಸುಕ್ರಿಸ್ತನ ಮೂಲಕ ನಮ್ಮನ್ನು ಆಶೀರ್ವದಿಸಿ ಪವಿತ್ರಾತ್ಮನ ಸಹಾಯವನ್ನು ಸದಾಕಾಲ ಕೊಡಲಿ ಎಂದು ಪ್ರಾರ್ಥಿಸಿಕೊಳ್ಳುತ್ತಾ ನಾವು ಈ ಒಂದು ವಚನದ ಭಾಗಕ್ಕೆ ಹೋಗುವ. ಮತ್ತಾಯನು ಬರೆದ ಸುವಾರ್ತೆ 5ನೇ ಅಧ್ಯಾಯ, 6ನೇ ಅಧ್ಯಾಯದ 5ನೇ ವಾಕ್ಯದವರೆಗೆ ನೋಡಿಕೊಂಡೆವು. ಈಗ 6ನೇ ವಾಕ್ಯವನ್ನು ನಾವು ನೋಡಿಕೊಳ್ಳೋದಾದರೆ, ಇದರಲ್ಲಿ ಏನು ಬರೆದಂತಂದರೆ, 6ನೇ ವಾಕ್ಯದಲ್ಲಿ, ಆದರೆ ನೀನು ಪ್ರಾರ್ಥನೆ ಮಾಡಬೇಕಾದರೆ ನಿನ್ನ ಏಕಾಂತ ಕೋಣೆಯೊಳಗೆ ಹೋಗಿ ಬಾಗಲನ್ನು ಮುಚ್ಚಿಕೊಂಡು ಅಂತರಂಗದಲ್ಲಿಯೂ ಇರುವ ನಿನ್ನ ತಂದೆಗೆ ಪ್ರಾರ್ಥನೆ ಮಾಡಿ. ಅಂತರಂಗದಲ್ಲಿ ನಡೆಯುವುದನ್ನು ನೋಡುವ ತಂದೆಯು ನಿನಗೆ ಬಹಳ ಫಲವನ್ನು ಕೊಡುವನು. ಹಾಗಾದರೆ ಪ್ರಿಯರೇ, ನಾನು ಕಳೆದ ಒಂದು ಸಂಚಿಕೆಯಲ್ಲಿ ಹೇಳಿದೆ, ಸಭಾ ಮಂದಿರಗಳಲ್ಲಿಯೂ ಬೀದಿ ಚೌಕಗಳಲ್ಲಿ ಪ್ರಾರ್ಥನೆ ಮಾಡೋದಕ್ಕೆ ಇಷ್ಟಪಡ್ತಾರೆ. ಜನಗಳ ಮುಂದೆ ಪ್ರಾರ್ಥನೆ ಮಾಡಿ ನಾನು ಇಂಥ ಪ್ರಾರ್ಥನೆ ವೀರ ಅಂತ ತೋರಿಸ್ಕೊಳ್ಳಿಕ್ಕೆ ಇಷ್ಟಪಡುವಂಥ ಜನಗಳಿಗೆ ಮತ್ತು ಸಭೆ ಮತ್ತು ಸಭಾಪಾಲಕರ ಮುಂದೆ ನಾನು ದೊಡ್ಡ ಪ್ರಾರ್ಥನೆ ವೀರ ಅಂತ ತೋರಿಸಿಕೊಳ್ಳತಕ್ಕಂಥ ಜನಗಳಿಗೆ ಸ್ವಾಮಿಯೇ ತಾನೇ ಖುದ್ದಾಗಿ ತನ್ನ ಬಾಯಿಂದ ಹೇಳಿರತಕ್ಕಂಥ ಮಾತು, ನೀನು ಕಪಟಿಗಳ ಥರ ಸಭಾಮಂದಿರದಲ್ಲಿ ಬೀದಿಗಳಲ್ಲಿ ಮಾಡಬೇಡ. ಅದರ ಬದಲಿಗೆ ನಿನಗೇನಾದರೂ ಪ್ರಾರ್ಥನೆ ಮಾಡಿ ಕೇಳಬೇಕಾದರೆ ನೀನು ನಿನ್ನ ಏಕಾಂತವಾದ ಕೋಣೆ ಒಳಗಡೆ ಹೋಗಿ ಬಾಗಿಲನ್ನು ಮುಚ್ಚಿಕೊಂಡು ಅಂತರಂಗದಲ್ಲಿರುವ ನಿನ್ನ ತಂದೆಗೆ ಪ್ರಾರ್ಥನೆ ಮಾಡು. ಅಂದರೆ ಇದು ವೈಯಕ್ತಿಕ ಪ್ರಾರ್ಥನೆಗೆ ಸೇರ್ತದೆ. ಹಂಗೆ ಹೇಳ್ಕೊಂಡು ಸಭೆಯಾಗಿ ಪ್ರಾರ್ಥನೆ ಮಾಡಬಾರ್ದು ಅಂತಲ್ಲ, ಇಬ್ಬರು ಮೂವರು ಸೇರಿ ಬಂದು ಪ್ರಾರ್ಥನೆ ಮಾಡಬಾರ್ದು ಅಂತಲ್ಲ, ನಿನ್ನ ಕುಟುಂಬದ ಜೊತೆ ಪ್ರಾರ್ಥನೆ ಮಾಡಬಾರ್ದು ಅಂತಲ್ಲ. ನೀನು ಏನೇ ಪ್ರಾರ್ಥನೆ ಮಾಡು, ಸಭೆಯಾಗಿಯೇ ಪ್ರಾರ್ಥನೆ ಮಾಡು, ಕುಟುಂಬವಾಗಿಯೇ ಪ್ರಾರ್ಥನೆ ಮಾಡು, ಇಬ್ಬರು ಮೂರು ಜನ ಸೇರಿನೇ ಪ್ರಾರ್ಥನೆ ಮಾಡಿ, ಏನೇ ಮಾಡಬೇಕಿದ್ರೆ ಸ್ವಾಮಿ ಹೇಳ್ತಾರೆ, ಏಕಾಂತ ಪ್ರಾರ್ಥನೆ ಅಂದರೆ ವೈಯಕ್ತಿಕ ಪ್ರಾರ್ಥನೆ ಅಥವಾ ಪರ್ಸನಲ್ ಪ್ರೇಯರ್ ಮಾಡಲೇಬೇಕು. ಪ್ರತಿಯೊಬ್ಬ ಮನುಷ್ಯನು ಕೂಡ ಏನು ಮಾಡಬೇಕು? ಪರ್ಸನಲ್ ಪ್ರೇಯರ್ ಮಾಡಲೇಬೇಕು, ಮಾಡಲೇಬೇಕು, ಮಾಡಲೇಬೇಕು. ಇವತ್ತು ಏನಾಗ್ತದೆ ಗೊತ್ತಾ? ಪರ್ಸನಲ್ ಪ್ರೇಯರ್ ಇಲ್ಲ. ಕುಟುಂಬದಲ್ಲಿ ಒಂದು ಅರ್ಧ ಗಂಟೆ ಮಾಡಾದ್ಮೇಲೆ ಇನ್ನೆಲ್ಲ ಲೋಕದ ವ್ಯವಹಾರಗಳು ಅಥವಾ ಸ್ವಂತ ವ್ಯವಹಾರಗಳು. ಇವತ್ತು ನಾವು ದೇವರಿಗೆ 1 ಗಂಟೆ 2 ಗಂಟೆನಾದರೂ ದೇವರಿಗೆ ಕೊಡ್ತಾ ಇದ್ದೀವಿ ದಿನದ 24 ಗಂಟೆಗಳಲ್ಲಿ. ಕೆಲವೊಂದು ಮನೆಗಳಲ್ಲಿ ಪ್ರಾರ್ಥನೆಯೇ ಇಲ್ಲ, ಕೆಲವೊಂದು ಮನೆಗಳಲ್ಲಿ ವಾಕ್ಯ ಓದೋದೇ ಇಲ್ಲ. ಒಂದೊಂದು ಮನೆಯಲ್ಲಿ ಒಂದೊಂದು ಥರ ರೀತಿ. ಸ್ವಾಮಿ ಕೇಳ್ತಾರೆ, 24 ಗಂಟೆ ಸಮಯಾವಕಾಶ ಕೊಟ್ಟಿದ್ದೀನಲ್ಲ, ಅದರಲ್ಲಿ 1 ಗಂಟೆನಾದರೂ ನನಗೆ ಕೊಡ್ತೀಯಾ? ಒಂದು ಗಳಿಗೆಯಾದರೂ ಪ್ರಾರ್ಥಿಸಲಾರಿದ ಅಂತ ಸ್ವಾಮಿ ಕೇಳ್ತಾರಲ್ವಾ?
ಈ ಏಕಾಂತ ಪ್ರಾರ್ಥನೆ ಮಾಡೋದರಿಂದ ಮೊದಲನೇದಾಗಿ ಪ್ರಸನ್ನತೆ ಇರ್ತದೆ, ಎರಡನೇದಾಗಿ ಅಕ್ಕಪಕ್ಕದವರ ಗಲಿಬಿಲಿ ಇರೋದಿಲ್ಲ, ಮೂರನೇದಾಗಿ ಪ್ರಿಯರೇ, ನಿನ್ನ ರಹಸ್ಯ ಪಾಪಗಳು ಏನಿದ್ರೂ ಕೂಡ ಕರ್ತನ ಮುಂದೆ ಹೇಳಿ ಒಪ್ಪಿಕೊಂಡು ಅದನ್ನು ಬಿಟ್ಟು ಬಿಡಲಿಕ್ಕೆ ಒಂದು ಒಳ್ಳೆಯ ಚಾನ್ಸು. ಕೆಲವೊಂದು ವ್ಯಕ್ತಿಗಳ ಜೊತೆ ಹೇಳಲಿಕ್ಕೆ ಆಗದೇ ಇರತಕ್ಕಂತಹ ಪರ್ಸನಲ್ ಪ್ರಾಬ್ಲಮ್ಗಳು ಕೆಲವೊಂದು ಜನಕ್ಕೆ ಇರ್ತದೆ. ಜನಗಳ ಜೊತೆ ಹೇಳಿದಾಗ ಅವರು ಪಬ್ಲಿಸಿಟಿ ಮಾಡಿ ಮಾನ ಮರ್ಯಾದೆ ಗೌರವವನ್ನೆಲ್ಲ ಕಡಿಮೆ ಮಾಡ್ತಾರೆ ಅಂತ. ಆದರೆ ಸರ್ವಶಕ್ತನಾದ ದೇವರ ಜೊತೆಯಲ್ಲಿ ಹೇಳಿಕೊಳ್ಳಿಕ್ಕೆ ಏಕಾಂತವಾದ ಒಂದು ಪ್ರಾರ್ಥನೆ ಬಹಳ ಮುಖ್ಯ. ಹಾಗೆ ದೇವರ ಜೊತೆ ನಿಕಟವಾದ ಸಂಬಂಧವನ್ನು ಇಡಬೇಕಿದ್ರೂ ಕೂಡ ಏಕಾಂತ ಪ್ರಾರ್ಥನೆ ಬಹಳ ಮುಖ್ಯ ಪ್ರಿಯರೇ. ಅದಕ್ಕೋಸ್ಕರ ಏಕಾಂತ ಪ್ರಾರ್ಥನೆ ಮಾಡೋದು ತುಂಬ ಒಳ್ಳೆಯದು. ಈ ಸಮಯದಲ್ಲಿ ನೀನು ಯಾರಿಗೆ ಬೇಕಿದ್ದರೂ ಪ್ರಾರ್ಥನೆ ಮಾಡ್ಬೋದು. ನಿನಗೆ ಆಗುವಂಥವ್ರಿಗೆ, ಆಗದೇ ಇರತಕ್ಕಂಥವ್ರಿಗೆ, ಶತ್ರುಗಳಾಗಿ ಪರಿಣಾಮ ಆಗಿರ್ತಕ್ಕಂಥ ವ್ಯಕ್ತಿಗಳಿಗೋಸ್ಕರನೂ ಕೂಡ ಪ್ರಾರ್ಥನೆ ಮಾಡಿ ಅವರನ್ನು ಆಶೀರ್ವದಿಸಬಹುದು ಪ್ರಿಯರೇ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಪ್ರಿಯರೇ, ಏಕಾಂತ ಪ್ರಾರ್ಥನೆ ಬಹಳ ಮುಖ್ಯ ಅಂತೇಳಿ. ಹಾಗೆಯೇ ಯೇಸು ಸ್ವಾಮಿನೂ ಕೂಡ ಏಕಾಂತ ಪ್ರಾರ್ಥನೆ ಮಾಡ್ತಾಯಿದ್ರು. ಅದಕ್ಕೆ ಇರ್ತಕ್ಕಂಥ ಆಧಾರ ಮಾರ್ಕ 1:35ರಲ್ಲಿ ನಾವು ಗಮನಿಸಿಕೊಳ್ಳುವುದೇ ಆದರೆ ಪ್ರಿಯರೇ, ಇದನ್ನು ನಾನೀಗ ಓದ್ತೀನಿ, ನೀವು ನೋಡಿ. ಮಾರ್ಕ 1:35ರಲ್ಲಿ ಯೇಸು ಸ್ವಾಮಿನೂ ಕೂಡ ಶಿಷ್ಯಂದ್ರನ್ನ ಬಿಟ್ಟು ಅವರು ಪ್ರಾರ್ಥನೆ ಎಷ್ಟೋ ಸಲ ಬೆಟ್ಟಕ್ಕೆ ಹೋಗಿ ಪ್ರಾರ್ಥನೆ ಮಾಡಿದ್ದಾರೆ. ಅದಕ್ಕೆ ಒಂದು ಆಧಾರ ಏನು ನೋಡಿ ಪ್ರಿಯರೇ, ಮಾರ್ಕ 1:35ರಲ್ಲಿ ಮುಂಜಾನೆ ಇನ್ನು ಮೊಬ್ಬಿರುವಾಗ ಆತನು ಎದ್ದು ಅಡವಿಯ ಸ್ಥಳಕ್ಕೆ ಹೋಗಿ ದೇವರನ್ನು ಪ್ರಾರ್ಥಿಸುತ್ತಿದ್ದನು. ಹಾಗಾದರೆ ಅಡವಿಯ ಸ್ಥಳಕ್ಕೆ ಯಾಕೆ ಹೋದರು? ಅಲ್ಲಿ ಪರ್ಸನಲ್ ಆಗಿ ಪ್ರಾರ್ಥನೆ ಮಾಡಬಹುದು. ಎಲ್ಲಿ ಕೆಳಗಡೆ ವಾಕ್ಯದ ನೋಡಿ ಬರ್ತದೆ, ಸೀಮೋನ್ ಅವನ ಸಂಗಡ ಇದ್ದವರು ಆತನ ಹಿಂದಟ್ಟಿ ಕಂಡು ಎಲ್ಲರೂ ನಿನ್ನನ್ನು ಹುಡುಕುತ್ತಾರೆ ಅನ್ನಲಾಗಿ. ನೋಡಿ, ಹಿಂದಟ್ಟುವಂಥ ಜನಗಳಿರ್ತಾರೆ, ಪ್ರಾರ್ಥನೆ ಡಿಸ್ಟರ್ಬ್ ಮಾಡುವಂಥ ಜನಗಳಿರ್ತಾರೆ, ಪ್ರಾರ್ಥನೆಗೆ ತೊಂದರೆ ಕೊಡುವಂಥ ಪರಿಸ್ಥಿತಿಗಳು ಬರ್ತದೆ. ಆವಾಗ ಆ ಯೇಸು ಸ್ವಾಮಿ ಏನು ಮಾಡಿದ್ರು, ಈ ಶಿಷ್ಯಂದ್ರಗಳಿಂದ ತಪ್ಪಿಸಿಕೊಂಡು ತಂದೆಯ ಜೊತೆಯಲ್ಲಿ ಅಷ್ಟೊಂದು ಅವಿನಾಭಾವ ಸಂಬಂಧವನ್ನು ಇಟ್ಟುಕೋಬೇಕು ಅಂತೇಳಿ ಅವರ ಅಡವಿಯ ಒಳಗೆ ಹೋಗಿ ಪ್ರಾರ್ಥಿಸ್ತಿದ್ದರು ಅಂತ ಬರೆದಿದೆ. ಹಾಗೇನೆ ಇವತ್ತು ಅಡವಿ ಒಳಗಡೆ ಹೋಗಿ ನಾವು ಪ್ರಾರ್ಥಿಸುವಂಥ ಅವಶ್ಯಕತೆ ಇಲ್ಲ. ಪ್ರತಿಯೊಬ್ಬರು ಕೂಡ ದೇವರು ಮನೆಯನ್ನು ಕೊಟ್ಟಿದ್ದಾರೆ. ಅದು ಬಾಡಿಗೆ ಮನೆಯೇ ಆಗಿರ್ಬೋದು, ಸ್ವಂತ ಮನೆಯೇ ಆಗಿರ್ಬೋದು, ಕೊಟ್ಟದ ಜಾಗದಲ್ಲಿ ಆ ಕೋಣೆಯ ಒಳಗಡೆ ಪ್ರಾರ್ಥಿಸಿ. ಇಲ್ವಾ ವಾಕಿಂಗ್ ಪ್ರೇಯರ್ ಮಾಡುವಾಗ ಅಲ್ಲೂ ಕೂಡ ಪ್ರಾರ್ಥನೆ ಮಾಡ್ಕೊಂಡು ಹೋಗಿ, ಅದು ಕೂಡ ಏಕಾಂತ ಪ್ರಾರ್ಥನೆ. ಹಾಗೇನೆ ನಿಮಗೊಂದು ಒಳ್ಳೆ ಫೀಲ್ಡ್ ಸಿಗ್ತದೆ, ಒಳ್ಳೆ ಏಕಾಂತ ಸ್ಥಳಗಳು ಸಿಗ್ತದೆ, ಬೆಟ್ಟದ ತಪ್ಪಲುಗಳು ಸಿಗ್ತದೆ. ಇಂಥ ಜಾಗದಲ್ಲಿ ಕೂತು ನಾವು ಪ್ರಾರ್ಥನೆ ಮಾಡ್ಬೋದು. ಪಾರ್ಕ್ಗಳಲ್ಲಾಗಿರ್ಬೋದು, ಎಲ್ಲ ಒಂದು ಕಡೆ ಪ್ರಾರ್ಥನೆ ಮಾಡ್ಬೋದು. ಇದೇ ಏಕಾಂತ ಪ್ರಾರ್ಥನೆ. ಆದರೆ ಸ್ವಾಮಿ ಹೇಳ್ದಾಗೆ ಕೋಣೆ ಒಳಗಡೆ ಹೋಗಿ ಪ್ರಾರ್ಥನೆ ಮಾಡದೆ ಆದರೆ ಮಾತ್ರ ಅದರಲ್ಲಿ ನೀನು ಎಲ್ಲವನ್ನು ಒಪ್ಪಿಕೊಂಡು ಕಣ್ಣೀರಿಟ್ಟು ಪ್ರಾರ್ಥನೆ ಮಾಡುವುದು. ನಿನ್ನ ಒಂದು ಕೆಲವೊಂದು ಪಾಪಗಳಿಗಾಗಿ, ನಿನ್ನ ಒಂದು ಪರ್ಸನಲ್ ವೀಕ್ನೆಸ್ಗಳಿದ್ದರೆ, ನಿಮ್ಮ ಒಂದು ಏನಾದರೂ ತೊಂದರೆಗಳಿದ್ದರೆ ಮನುಷ್ಯರ ಜೊತೆ ಹೇಳಲಿಕ್ಕೆ ಹೋಗಬೇಡಿ. ಮನುಷ್ಯರ ಜೊತೆ ಹೇಳಿದಾಗ ಅವರು ಪಬ್ಲಿಕ್ ಮಾಡಿ ಅವ್ರ ಹೆಸರು ತಗೊಳಕ್ಕೆ ಟ್ರೈ ಮಾಡ್ತಾರೆ. ಅವನು ಸರಿ ಇರಲಿಲ್ಲ, ನಾನೇ ಬದಲಾವಣೆ ಮಾಡಿದೆ ಅಂತ ಹೇಳ್ತಾರೆ. ಇಲ್ಲ ಇಲ್ಲ ಪ್ರಿಯರೇ, ದೇವರ ಜೊತೆಯಲ್ಲಿ ಒಪ್ಕೋಬೋದು. ಪರಲೋಕದ ತಂದೆಯೇ, ಪ್ರಭು ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮರ ಸಹಾಯ ಸ್ವಾಮಿ, ನಾನು ಇಂಥ ಒಂದು ತಪ್ಪುಗಳನ್ನು ಮಾಡಿ ಪಾಪಕ್ಕೊಳಗಾಗಿದ್ದೇನೆ ಸ್ವಾಮಿ, ನನ್ನನ್ನು ಕ್ಷಮಿಸು ಅಂತ ದೇವರನ್ನು ಕೇಳಿದ್ರೆ ದೇವರ ಒಂದು ಕ್ಷಮಾಪಣೆ ಸಿಕ್ಕಿದ್ರೆ ಸಾಕು ಪ್ರಿಯರೇ. ಹಾಗಾದರೆ ಏಕಾಂತ ಪ್ರೇಯರಲ್ಲಿ ಎಷ್ಟೊಂದು ಗುಣ ಉಪಯೋಗಗಳಿದೆ ಅಲ್ವಾ? ಒಂದನೇದಾಗಿ ನಿನ್ನ ಮನಸ್ಸು ಬಿಚ್ಚಿ ಪ್ರಾರ್ಥನೆ ಮಾಡ್ಬೋದು. ಎರಡನೇದಾಗಿ ಡಿಸ್ಟರ್ಬೆನ್ಸ್ ಇಲ್ಲದೆ ಪ್ರಾರ್ಥನೆ ಮಾಡ್ಬೋದು. ಮೂರನೇದಾಗಿ ತಂದೆ ಜೊತೆ ಅವಿನಾಭಾವ ಸಂಬಂಧ ಇಟ್ಕೊಂಡು ಪ್ರಾರ್ಥನೆ ಮಾಡ್ಬೋದು. ನಾಲ್ಕನೇದಾಗಿ ನಿನ್ನ ಒಂದು ರಹಸ್ಯ ಪಾಪಗಳ ಬಗ್ಗೆ ನೀನು ಪ್ರಾರ್ಥನೆ ಮಾಡ್ಬೋದು. ಅಥವಾ ಬೇರಾದರೂ ಪರ್ಸ್ನಲ್ ಪ್ರಾಬ್ಲಮ್ಗಳಿದ್ದು ಯಾರಿಗೆ ಹೇಳಿಕೊಳ್ಳೋಕ್ಕಾಗದೇ ಇದ್ದಂಥ ಸ್ಥಿತಿ ಇದ್ದರೆ ಸರ್ವಶಕ್ತನಾದ ತಂದೆಯಾದ ದೇವರ ಜೊತೆಲಿ ಹೇಳ್ಕೋಬೋದು. ಹಾಗಾದರೆ ಯಾರೇ ಎಷ್ಟೇ ಪ್ರಾರ್ಥನೆ ಮಾಡಿರಲಿ, ಆದರೆ ವೈಯಕ್ತಿಕ ಪ್ರಾರ್ಥನೆ ಇಲ್ಲದಂಥ ವ್ಯಕ್ತಿ ಅವನು ಪ್ರಾರ್ಥನೆ ವೀರನೇ ಅಲ್ಲ. ಯಾಕೆಂದರೆ ಅವರು ಎಷ್ಟೇ ಗಂಡ ಹೆಂಡತಿಗೆ ಪ್ರಾರ್ಥನೆ ಮಾಡಿರಲಿ, ಕುಟುಂಬದೊಂದಿಗೆ ಪ್ರಾರ್ಥನೆ ಮಾಡಿರಲಿ, ಸಭೆಯೊಂದಿಗೆ ಪ್ರಾರ್ಥನೆ ಮಾಡಿರಲಿ, ಮನೆಗೆ ಬಂದು ಒಂದು 10 ನಿಮಿಷನಾದರೂ ತಂದೆಯಾದ ದೇವರ ಜೊತೆ ಏಕಾಂತವಾಗಿ ಪ್ರಾರ್ಥನೆ ಮಾಡಬೇಕು. ಈ ಪ್ರಾರ್ಥನೆ ಪರಲೋಕದ ಬಾಗಿಲನ್ನು ತಟ್ಟಿ ನಿಮಗೆ ಸದುತ್ತರವನ್ನು ಕೊಡ್ತದೆ. ಹಾಗಾದರೆ ಇವತ್ತಿನಿಂದ ಪ್ರತಿಯೊಬ್ಬರು ಕೂಡ ಎಷ್ಟೇ ನೀವು ಪ್ರಾರ್ಥನೆ ಮಾಡಿದರೂ ಕೂಡ ನೀವು ಒಬ್ಬೊಬ್ಬರೇ ಆಗಿ ಪರ್ಸನಲ್ ಆಗಿರ್ತಕ್ಕಂಥ ಸ್ಥಳಗಳಿಗೆ ಹೋಗಿ, ಏಕಾಂತವಾದ ಕೋಣೆ ಇದ್ದರೆ ಕೋಣೆಗೆ ಹೋಗಬೇಕು ಅಂತಿಲ್ಲ, ಏಕಾಂತವಾದ ಸ್ಥಳಗಳಲ್ಲಿ ಏಕಾಂತವಾಗಿ ನೀವಿದ್ದಾಗ ಏಕಾಂತವಾಗಿ ದೇವರನ್ನು ಕಂಡು ದೇವರ ಜೊತೆ ಮಾತಾಡಿ ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಬಹುದು. ಹಾಗಾದರೆ ಪ್ರಿಯರೇ, ನಾವು ಪ್ರಾರ್ಥನೆ ಮಾಡಿಕೊಳ್ಳುವ ಇವತ್ತಿನಿಂದಾನೇ ಏಕಾಂತ ಪ್ರಾರ್ಥನೆ ಪ್ರಾರಂಭಿಸ್ತೇನೆ ಅಂತೇಳಿ. ಏಕಾಂತ ಪ್ರಾರ್ಥನೆ ಮಾಡುವಾಗ ಯಾವ ಸಂಕೋಚನ ಇಲ್ಲದೆ ಪ್ರಾರ್ಥನೆ ಮಾಡಿ ದೇವರ ನಾಮವನ್ನು ಮಹಿಂಪಡಿಸಿ ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯನ್ನು ನಡೆಸಲಿ. ಏಕಾಂತ ಪ್ರಾರ್ಥನೆ ಇವತ್ತಿನಿಂದಲೇ ಪ್ರಾರಂಭವಾಗಲಿ. ಆಮೇನ್, ಆಮೇನ್, ಆಮೇನ್.